ಅಲ್ಲ ಕಣ್ ಮೀನು, ಇಷ್ಟು ಉದ್ದ ಅದೇ ಗೋಡೆ, ಇಲ್ಲಿ ಹಿಡ್ಕೊಳಕ್ಕೆ ಗ್ರಿಪ್ಪು ಇಲ್ಲ ಏನೂ ಇಲ್ಲ. ಹೆಂಗ್ ಹತ್ತದು, ಹೆಂಗ್ ಆರದು? ಏ ಹೋಗು, ಇದೆಲ್ಲ ಹಾಕ್ತಿರೋ ಕೆಲಸ ಏನು ಅಚೋರಿ ಏನು ಮುಳ್ಳು ಪಳ್ಳು ಹಳ್ಳ ಗಿಳ ಏನಾದ್ರು ಮಾಡಿದ್ರೆ ಇನ್ನೂ ಒಸಿತದ. ಹೆಂಗ ಆರದು ಐಕಿಲ್ಲ ಕತೆ.
ಅಲ್ಲ, ಗಂಡಸಾಗಿ ಇಷ್ಟು ಎದ್ರುಕೊಂಡ್ರೆ ಹೆಂಗೆ ನೀನು? ಓ, ಏನಾದ್ರು ಮಾಡು ಉಪಾಯ ಬಾ. ಇಲ್ಲ ಕೆಳಗಡೆ ಅಷ್ಟಾಗ್ಲಿಕ್ಕೂ ಎಷ್ಟಾಗಿದೆ ಅಷ್ಟು ಗುಂಡಿ ತೊಡದ, ಗುಂಡಿ ತೊಡ್ಬಿಟ್ಟು ಆ ಕಡೆಯಿಂದ ಹೋಗದ.
ಏನ್ ಅನ್ಕೊಂಡಿದ್ದಿ ನೀನ್? ಮಾತ್ರ ಮಣ್ಣಾಕೋರು ಅಷ್ಟೇ ಕೆಳಗೆ ಗಾರೆ ಹಾಕಿರೋದು. ಓ, ಅದು ಮಣ್ಣ ಬಕ್ಕೊಂಡು ಹೋಗೋ ಗಂಟ ಏನ್ ಅನ್ಕೊಂಡಿದ್ದಿ ನೀನು?
ಓಹೋ, ಅದು ಬೇರೆ ಐತದ, ಗೊತ್ತಿತ್ತಿಲ್ಲ ಕಂತಕೋ. ಇಲ್ಲಾಂದರೆ ಒಂದು ಐಡಿಯಾ ಮಾಡು. ಏನು ಮಾಡು ಗೊತ್ತಾ? ಈಗ ನನಗೆ ಎತ್ಬಿಟ್ಟು ಮೇಲಿಂದವ ಹಾಕು, ಎಷ್ಟಾಯ್ತದೆ ಎಟ್ಕಿಸ್ಬಿಟ್ಟು ಆಮೇಲೆ ನಾನು ಆಚೋರಿಂದ ಹೋಗ್ಬಿಟ್ಟು ಏನಾದ್ರು ಏರ್ಪಾಡು ಮಾಡ್ತೀನಿ. ದೊಣ್ಣೆ ಗಿಣ್ಣೆ ಏನಾದ್ರು ಇದ್ರೆ ಹಾಕ್ತೀನಿ, ಹತ್ಕೊಂಡು ಬರುವಂತೆ. ಹೆಂಗಿದದು? ಚೆನ್ನಾಗದೆ ತಾನೇ ಉಪಾಯ? ನೀನು ಹಿಂಗೆ ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಕುತ್ಕೊಂಡ್ರೆ ಕಾಲಕ್ಕೆ ನಾವಿಲ್ಲಿ ಹೋಗಕ್ಕಿಲ್ಲ. ನಮ್ಮ ಅವ್ವನೂ ಬಂದಿಲ್ಲ, ನಿಮ್ಮ ಮಟ್ಟಿಲಿ ಯಾರು ಬಂದಿಲ್ಲ. ಹತ್ತು ಈಗ ಏನಾರು ಮಾಡಲಿ, ಜೈ ಆಂಜನೇಯ ಅನ್ಕೊಂಡು ಒತ್ತೆ ಬಿಡು ನೀನು. ಇದೇನು ಮಾಡೋಕ್ಕಾಗಿಲ್ಲ ಕತೆ. ಜೈ ಅನ್ಸೇ ಬಿಡು. ಸುಮ್ಮನೆ ಎದುರ್ಕ ಕುತ್ಕೊಂಡ್ರೆ ನಾವಿಲ್ಲೇ ಇದ್ದಿ ಕಾಲ ಕಳ್ಕೊಂಡು ಹೊಂಟೋಗ್ಬೇಕಾಗ್ತದೆ ಅಷ್ಟೇ, ನೀನು ಆಯ್ಕಿಲ್ಲ.
ಹಂಗಂದಿಯ ಮೀನು? ಅಲ್ಲ, ಆದ್ರೂ ಪೊಲೀಸವ್ರು ಬಂದ್ಬಿಡಕ್ಕಿಲ್ವಾ? ಆಮೇಲೆ ನೀನು ಅಚ್ಚೋರು ಉಳ್ಕೊಂಡು ನಾನು ಚೋರು ಉಳ್ಕೊಂಡು ಎಲ್ಲ ಎಡ್ವರ್ಟ್ ಆಗೋಯ್ತದೆ. ಹೋದ್ರೆ ಇಬ್ರು ಹೋಗ್ಬೇಕು, ಇಲ್ಲ ಇಬ್ರು ಉಳ್ಕೋಬೇಕು. ಒಬ್ಬೊಬ್ರಾದ್ರೂ ಹೆಂಗಾರು ಮಾಡಿ ತಪ್ಪಿಡ್ತಾರೆ ಅವರು.
ಅಯ್ಯೋ, ನೀನು ಬಂದರೆ ಬಾ, ಬರ್ದಿದ್ರು ನೀನು ಸಿಗಾಕೊಂಡ್ರೆ ಸಿಗಾಕೋ, ಸಿಗಾಕೊಂಡಿರು. ನಾನು ಹೊಸಿಯ ಈ ಕಾಂಪೌಂಡ ಆರ್ಬಿಟ್ರೆ ಸಾಕು. ಏನು ಇಲ್ಲಿಂದ ಓಟ ಹೊಡೆದ್ರೆ ಊರಿಗೂ ಹೋಯ್ಕಿಲ್ಲ. ಅಕ್ಕಪಕ್ಕ ಎಲ್ಲಾರು ಕಾಲ ಕಳ್ಕತ್ತೀನಿ. ಊರಿಗೆ ಹೋದ್ರೆ ಬಿಟ್ಟಾರೆ? ಹಾಂ, ಅಲ್ಲೇ ಬಿಡಕ್ಕಿಲ್ಲ. ನಾನೀಗ ಊರಿಗೂ ಹೋಯ್ಕಿಲ್ಲ. ಏನಾರು ಕಾಲ ಗಿಲ ಕಳ್ಕೊಂಡು ಹೆಂಗೋ ಇದ್ದು ಬಿಡ್ತೀನಿ. ಸುಮ್ಮನೆ ಸುಮ್ಮನೆ ನಾನು ತಪ್ಪಿಸ್ಕೊಳಕಂಟ ಇವನ್ನ ಕರೆಯೋದ, ಇವನ್ ಸಪೋರ್ಟ್ ಕೇಳದ. ಆಮೇಲೆ ಅವನ ಅದೃಷ್ಟ, ಅವನುವೇ ತಪ್ಪಿಸ್ಕೊಂಡ್ರೆ ಅವನ ಅದೃಷ್ಟ, ಇಲ್ಲ ಅಂದ್ರೆ ಅವನ ಹಣೆ ಬರ. ಏನು ಮಾಡೋಕ್ಕಾಗಿಲ್ಲ. ನನ್ನ ಜೀವನ ನಾನು ನೋಡ್ಕೋಬೇಕು. ಈಗ ಸದ್ಯಕ್ಕೆ ನಾನು ತಪ್ಪಿಸ್ಕೊಳ್ಳೋದು ನೋಡಬೇಕು. ಸುಮ್ಮನೆ ಇವ್ನ ಮಾತು ಕೇಳ್ಕೊಂಡು ಇಲ್ಲೇ ಇರೋದ ಇಲ್ಲೇ ಇರೋದ ಅಂತಾರೆ. ಇವನೇನು ಇರ್ತಾನೆ, ನನಗಂತೂ ಹಿಂಗೆ ಕೂಡಾಕಣಂಗೆ ಎಲ್ಲೂ ಇಲ್ಲ ಕಣಪ್ಪ. ನಾನು ಯಾವಾಗಲೂ ಓಡಾಡ್ಕೊಂಡಿರೋಳು ಹಿಂಗೆ ಇಲ್ಲೇ ಕೂತ್ಕೊಂಡು ಕೂತ್ಕೊಂಡು ಸಾಕಾಗೋದೆ. ನೋಡ್ದೆ ಎಷ್ಟು ದಿನ ಅವಾಗ ಇವಾಗ ಬರ್ತಾರೆ, ಬಂದು ಬಿಡ್ಸ್ಕೊ ಗಿಡ್ಸ್ಕೊ ಹೋಯ್ತಾರೆ ಅಂತ. ಅವನು ಬರ್ನಿಲ್ಲ, ಏನು ಬರ್ನಿಲ್ಲ. ಅವಳು ಬರಂಗೆ ಕಾಣ್ತಿದ್ದಾಳ? ಇಲ್ಲ ಇಲ್ಲ, ಅವಳು ಬರಂಗೆ ಕಾಣ್ತಿಲ್ಲ. ಬಂದವಳ ಬರೋಕ್ಕೂ ಇಲ್ವೋ ಕಣಯ್ಯ. ಈಗ ಏನು ಮಾಡಿದ್ರು ರಮಿ? ಏನು ಯೋಚನೆ ಮಾಡಿದೆ ನೀನು?
ಸರಿ ಕತ್ ಬಾ, ನೀನು ಹೇಳಿದಂಗೆ ಮಾಡಕ್ಕಾಯ್ತದೆ. ಅಲ್ಲ, ಇಲ್ಲಿ ಒಂದು ಸಾಮಾನು ಮುಳುಗಿಲ್ವಲ್ಲ, ಹೆಂಗಾರು ಎತ್ಕ ಪತ್ಕ ಹೋಗ್ಬೋದಾಗಿತ್ತು.
ಹಾಂ, ಮಡಗ್ತಾರೆ ಬಾ, ನೀ ತಪ್ಪಿಸ್ಕೊಂಡು ಹೋಗ್ಲಿ ಅಂತ ಬಾ.
ಸರಿ ಕತೆ, ಬಾ ಬಾ, ಎತ್ತೀನಿ.
ಏ, ಬಿಗಿಯಾಗಿ ಇಟ್ಕೊ ಬಿಗಿಯಾಗಿ. ಆಮೇಲೆ ಬಿಳಿಸ್ಕಿಸ್ಬಿಟ್ಟು ಮೊಕ ಮುಸ್ಟಿ ಕಿತ್ತಾಕಿಸ್ಬಿಟ್ಟು.
ಏ ಇಲ್ಲ ಕತಿರು, ಎತ್ತೀನಿ ಕತೆ.
ರಮಿ ರಮಿ, ಇನ್ನೊಂದು ಚೂರು ಎತ್ತು ನೀನು, ಇನ್ನೊಂದು ಚೂರು ಎತ್ತು. ಇಲ್ಲಿಗೆ ಯಾ ನಿಲ್ಸ್ಬೇಡಕತ್ತೆ, ಇನ್ನೊಂದು ಚೂರು ಎತ್ತು.
ಏ ಮೀನು, ಎತ್ತಕ್ಕೆ ಆಯ್ತಲ್ಲ ಕಣ್ ಮೀನು. ತಾಳು, ಬಿಗಿಯಾಗಿ ಹಿಡ್ಕೊ ಬಿಗಿಯಾಗಿ.
ಸಂಜೆ ಗಂಟೆ ಬಿಗಿಯಾಗಿ ಇಟ್ಕೊಬೇಡ, ಬಿಗಿಯಾಗಿ ಇಟ್ಕೊ ಅನ್ಬೇಡ ನೀನು. ಅಲ್ಲಿ ಏನಿದ್ದದು ಇಟ್ಕೊಳಕ್ಕೆ ನೀನೇ ಹೊಸಿ ಮೇಕತ್ತು. ನಾನು ಆದಷ್ಟು ಮೇಲೆ ಹಿಡ್ಕೊಂಡಿವ್ನಿ ಕತೆ.
ನೋಡು ಮೀನು ನೋಡು, ಕೈ ಎಟ್ಕಿಸ್ಕೊಂಡು ಹೋಗು ನೀನು. ಇಲ್ಲಿ ಇನ್ನೂ ಎತ್ತಕ್ಕಾಯ್ಕಿಲ್ಲ, ಇಷ್ಟೇ ಎತ್ತಕ್ಕಾಗೋದು ನೋಡು.
ರಾಮಿ ಎತ್ತು ನೀನು. ಏ ಮೇಕೆತ್ತು ಮೇಕೆ, ನನಗೆ ಇಟ್ಕಿಸ್ತಾರೆ ಇನ್ನೊಸಿಯ.
ಮೀನು, ಇದ್ರ ಮೇಲೆ ನನ್ಗೆ ಎತ್ತಕ್ಕಾಯ್ಕಿಲ್ಲ ಕಣ್ ಮೀನು, ನನ್ಗೆ ಆಯ್ತಾ ಇಲ್ಲ.
ಆಯ್ತು ಆಯ್ತು ಆಯ್ತು, ಬಿಟ್ಕಿಟ್ಬಿಟ್ಟಿ.
ಏ ತಲೆಯಲ್ಲಿ ಬುದ್ಧಿದದ ಏನಿದದ ನಿನ್ಗೆ? ಏನ್ ಲದ್ದಿ ತುಂಬಿದದ ತಲೆಯಲ್ಲಿ? ಬಿಡ್ಬೇಡ ಅಂತ ಹೇಳಿವ್ನಿ, ಹೇಳಿದ ತಕ್ಷಣ ಬಿಟ್ಟಲ್ಲ. ಒಸಿನೋ ಈ ಥರ ಕಾಲೆಲ್ಲವ. ಥು. ಏಯ್, ಸುಮ್ಮನೆ ಏನ್ ಕೆಲಸನೂ ಮಾಡಕ್ಕಾಗಿಲ್ಲ ನಿನ್ ಕೈಲಿ. ನೀನು ಗಂಡಸಾಗಿರೋದು ಎಷ್ಟು ನೀನು. ಈಗ ಗೊತ್ತಾಯ್ತದೆ ನಿನ್ ಕೈಲಿ ಏನ್ ಕೆಲಸನೂ ಮಾಡಕ್ಕಾಗಿಲ್ಲ ಅಂತ. ಎತ್ತಕ್ ಹೋಯ್ಕಿಲ್ವಾ ನಿನ್ಗೆ? ಇಷ್ಟಕ್ಕೆ ಆಚರ್ಕ್ ಹೋಗಿರಿ ನೀ ಅಪ್ಪ. ಅದು ಬಿಟ್ಬಿಟ್ಟು ನೀನು ಇನ್ನುವೇ ಬಿಡಿಸ್ತಲ್ಲ, ಕಾಲು ಕೈಲ ಒಸಿ ನೋಯ್ತಲ್ಲ ನನಗೆ.
ಏ ಅಲ್ಲಕ ಮೀನು, ಹೊಸಿ ಬಿಗಿಯಾಗಿ ನಿಂತ್ಕೋಬೇಕು ತಾನೆ ನೀನು. ಹೊಸಿ ಜಾರ್ಬಿಡ್ತು, ಅಲ್ಲಿ ಹಿಡ್ಕೋಬೇಕು ತಾನೆ ನೀನು. ಹಂಗೆ ಇಟ್ರೆ ಹೊಸಿ ಕಷ್ಟಪಟ್ಟು ಎತ್ತದ್ನಾ?
ಬಾರಿ ಕಷ್ಟಪಟ್ಟಕಂತ ತಕೋ, ಬಾರಿ ಕಷ್ಟಪಟ್ಬಿಟ್ಟೆ ನೀನು.
ಸರಿ ಕತೆ, ಬಾ, ಇನ್ನೊಂದ್ಸಲ ಟ್ರೈ ಮಾಡಕ್ಕಾಯ್ತದೆ.
ಈ ಸಲ ಸರಿ ಆದ್ರೆ ಸರಿ, ಇಲ್ಲಾಂದ್ರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ಆಮೇಲೆ. ಏ ಬಾಂಡಿನ ತೂತ್ ಮಾಡ್ಬಿಡ್ತೀನಿ ಅಷ್ಟೇ ನಿನ್ ತಲೆ ಬುಡ್ಡೆಯ.
ಈ ಸರಿ ಕತ್ ಬಾ, ಪಾಪ ಮಾಡ್ಕೊಬೇಡ.
ಏನು ಆಟ ಆಡ್ತಾ ಇದೀಯಾ? ಈಗ ಸ್ವಲ್ಪ ಹೊತ್ತಾದ್ರೆ ಪೊಲೀಸರು ಬಂದ್ಬಿಡ್ತಾರೆ, ಹೆಂಗಾರು ತಪ್ಪಿಸ್ಕೋಬೇಕು ಅಂದ್ರೆ.
ಸರಿ ಸರಿ ಕತ್ ಬೈಲಿ, ಸರಿ ಸರಿ ಕತೆ, ಬೈಲಿ ಜಲ್ದಿ.
ಈ ಸಲ ಮಾತ್ರ ಬಿಗಿಯಾಗಿ ಹಿಡ್ಕೊ, ಬಿಗಿಯಾಗಿ ಇದು ಮಾಡ್ಬೇಡ, ಹಿಡ್ಕೊಂಡ.
ಹ್ಞೂ, ಹಿಡ್ಕೊಂಡು ಕತೆ, ಎತ್ತು ಹತ್ತು.
ಇನ್ನೊಂಚೂರು ಎತ್ತು ರಮಿ, ಇನ್ನೊಂಚೂರು ಮೇಕೆತ್ತು. ಏ ರಮೇಶ, ಮೇಕೆತ್ತು ನೀನು.
ಸರಿ ಕತ್, ತಗೋ, ಎತ್ತೀನಿ. ಸಾಕ ನೋಡು, ಸಾಕ.
ಇನ್ನೊಂಚೂರು, ಇನ್ನೊಂಚೂರು.
ಚೂರಿನ ಚೂರು ಅಂತ ಎಲ್ಲೇ ತಾನೆ? ಏ ಇಷ್ಟೇ ಐತೆ ಇರೋದು.
ಸರಿ ಕದೆ, ಬಿಗಿಯಾಗಿ ಹಿಡ್ಕೊ, ಬಿಗಿಯಾಗಿ.
ಹುಷಾರು ಕಣ್ ಮೀನು, ಹುಷಾರು.
ಅಯ್ಯೋ ಏನ್ ರಮಿ, ಒಸಿ ಅಳ್ಳಾಯ್ತದ ಇಲ್ಲಿ. ಇದ್ರ ಮೇಲಿಂದ ಹೆಂಗೆ ಇದು?
ಏನ್ ಮೀನು, ಏನಿದು ಜಾಸ್ತಿಯಾ ಇದ್ದಿದ್ದದ? ಇತ್ತಾಗ ಏನು ಎದ್ಬಿಟ್ಟು ಹಿಡಿಸ್ಕೊಳ್ಳೋಣ.
ಏ ಏನು ಬೇಡಕ, ಸುಮ್ಮನಿರು.
ಆಚೂರು ಹೋದ ತಕ್ಷಣ ಬಾ, ಏನಾರು ಏರ್ಪಾಡು ಮಾಡು ನನಗೂ ಬರಕ್ಕೆ.
ಹ್ಞೂ ಸರಿ ಕದ್ ಬಿಡು ರಮಿ, ಏನು ತಲೆ ಕೆಡ್ಸ್ಕೊಬೇಡ, ನನ್ಗೆ ಯಾಕೆ ಹೆದರಿಕೆ ಆಯ್ತದೆ. ಜೈ ಅಂದ್ಬಿಟ್ಟು ನೆದ್ದು ಬಿಡ್ತೀನಿ. ಹುಷಾರು ಹುಷಾರು ನೀನು, ಕಿರ್ಚಾಡ್ಬೇಡ, ಪೋಲ್ ಗಿಲ್ಸ್ ಬಂದು ಸೈಡ್ ಹೊಂಟೋಗು.
ಸರಿ, ಜಲ್ದಿ ಏರ್ಪಾಡು ಮಾಡು ಏನಾರುವೆ.
ಸರಿ ಕಣ್ ರಮಿ, ಸರಿ. ಅಂತ ಇಂತವೇ ಬಂದಾಯ್ತು. ಎಣ್ಣೆ ಆಗೈತೆ, ಇಷ್ಟು ಉದ್ದ ಅದಲ್ಲ. ಅಯ್ಯಪ್ಪ, ಕಾಲು ಉಳುಕ್ತಂಗೆ ಆಗೋಯ್ತಲ್ಲ ನೆಗ್ದಿದ್ಕೊ ಅತ್ಕುವೆ. ಓಹ್.
ಮೀನು ಮೀನು, ಹುಷಾರಾಗಿ ನೆಗ್ದ? ಏನು ಕಾಲು ಕೀಲೆಲ್ಲ ಏಟ್ ಕಿಟ್ ಐತೆ ಹೆಂಗೆ?
ರಮಿ, ಒಂಚೂರು ಕಾಲು ಏಟಾಯ್ತು ಅಷ್ಟೇ. ಸರಿ, ಹುಷಾರು ನೀನು. ಇಲ್ಲಿ ಏನೂ ಇಲ್ವಲ್ಲ ರಮಿ, ಏನು ಮಾಡೋದು ಈಗ? ಏನೂ ಇಲ್ಲ, ದೊಣ್ಣೆ ಪಣ್ಣೆ ಏನು ಕಾಣ್ತಾ ಇಲ್ವಲ್ಲ.
ಏ ನೋಡೋದಾಗ ಏನಾರು ಇರ್ತವೆ, ಇಲ್ಲೂ ಏನೂ ಇಲ್ಲ. ಅಲ್ಲಿ ಏನಾರು ಇದ್ರೆ ನೋಡು, ಇರ್ತವೆ. ಎಲ್ಲಿಗೆ ಹೋದವು? ಏನಾರು ಸಿಗ್ತವೆ ಕತ್ ನೋಡು.
ಅಯ್ಯೋ ಇಲ್ಲ ಕಣ್ ರಮಿ, ನೋಡಿ ನೋಡಿ ಸಾಕಾಯ್ತು. ನಾ ಈಗ ಇವನ್ಗಾಗಿ ಎಲ್ಲಿ ಹುಡ್ಕನೆ? ಇವನ್ ಹುಡುಕ್ತಾ ನಿಂತ್ಕೊಂಡ್ರೆ ಪೊಲೀಸರು ಬಂದ್ಬಿಟ್ಟು ಆಮೇಲೆ ಇಬ್ರು ಎತ್ತಕ ಹೊಂಟರು ವಾಪಸ್. ಏನು ಮಾಡೋದು ಈಗ? ನಾನು ಒಬ್ಳಾರು ತಪ್ಪಿಸ್ಕೊಂಡು ಆಮೇಲೆ ಬೇಲ್ಗಿಲ್ಗೆ ಅರೇಂಜ್ ಮಾಡ್ಬೋದು ಅವನ್ಗಾರುವೆ, ಇಲ್ಲಾಂದ್ರೆ ಭಾರಿ ಹಿಂಸೆ ಆಯ್ತದೆ. ತಾಡು ರಮಿ.
ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತೈತಿ ನೀನು? ಅಯ್ಯೋ ಭಗವಂತ, ಪೊಲೀಸರ ಕೈ ಸಿಕ್ಕಾಕಬಿಟ್ನಲ್ಲ, ಏನ್ ಮಾಡೋದು ಈಗ? ಅಯ್ಯೋ ಒಂದು ಗೊತ್ತಾಯ್ತವಲ್ಲಪ್ಪ. ಅಯ್ಯೋ, ಏನ್ ಮಾಡೋದು ಏನ್ ಮಾಡೋದು? ಅಯ್ಯೋ ಮೀನಾರು ಹೊಂಟೋದ್ರೆ ಸರಿ ಇರ್ತದೆ. ಮೀನಾ, ಮೀನು ಮೀನು, ಪೊಲೀಸರು ಬಂದ್ರೆ ಹೊಂಟೋಗು ಹೊಂಟೋಗು ಜಲ್ದಿ.
ಏನ ಪೊಲೀಸರು ಬಂದ್ರು? ಅಯ್ಯೋ, ಇವನ್ಗೇನೋ ರೋಗ ಬಂದದೆ ಅನ್ಬಿಟ್ಟು ಕಿರಿಸ್ತಾ ಕೂತಿದ್ದಾನು. ಇವನೇ ಹಿಡ್ಕೊಳಂಗ ಅವನಲ್ಲ ಪೊಲೀಸ್ಗೆ. ಏನು ಗೊತ್ತಾಗಿಲ್ವ ಇವನ್ಗೆ? ಈಗ ಕಿರಿಸ್ತಾ ಕೂತವನಲ್ಲ. ಈಗ ಇವನು ಅವನು ಅಂತವ ನಾನು ಹುಡುಕ ನಿಂತ್ಕೊಂಡ್ರೆ ಆಯ್ಕಿಲ್ಲ. ಈಗ ನಾನು ಓಡಬೇಕು ಅಷ್ಟೇ. ಇಲ್ಲೇ ಅವ್ನು ನಿಂತ್ಕೊಬಿಟ್ರೆ ಸಿಗಿಸ್ಬಿಡ್ತಾನೆ ಅಷ್ಟೇ. ಸಿಗಿಕೊಂಡ್ರೆ ಬಿಟ್ಟಾರೆ, ಇನ್ನು ಯಾವ ಕಾಲಕ್ಕೂ ಆಚೆಗೆ ಬಿಡ್ದಂಗೆ ಹೋಯ್ತಾರೆ. ಈಗ ಹೆಂಗಾರು ಮಾಡಿ ನಾನು ಓಡ್ಬಿಡ್ತೀನಿ ಇಲ್ಲಿ. ರಮೇಶ ಗಿಮೇಶ ಅನ್ಕೊಂಡು ಕಾಯ್ಕ ಕೂತ್ಕೊಂಡ್ರೆ ಮೇಲೆ ನನ್ನ ಸೇರ್ಕೊಂಡು ಇಲ್ಲೇ ಗುಮ್ಮಾಕ್ಬಿಡ್ತಾರೆ ಅಷ್ಟೇ.
ಏನ್ ಮಾಡ್ತಾ ಇದ್ದೀನಿ ನಿಂತ್ಕೊಂಡು? ಏನೂ ಇಲ್ಲ, ಏನೂ ಇಲ್ಲ. ಇಲ್ಲೇ ಏನೋ ವರ್ಷಾಡ್ದಂಗೆ ಆಯ್ತು, ಅದಕ್ಕೆ ಏನು ಅಂತ ನೋಡಕ್ ಬಂದೆ. ಊಟಕ್ಕೆ ಬಿಟ್ಮೇಲೆ ಮರ್ಯಾದೆಯಿಂದ ಊಟ ಮಾಡ್ಕೊಂಡು ಹೋಗ್ಬೇಕು. ಅದು ಬಿಟ್ಬಿಟ್ಟು ಹಂಗೆ ಹಂಗೆ ತ್ರಿಕ ನಿಂತ್ಕೊಂಡ್ರೆ ನಡಿ ಒಳಕ್ಕೆ. ಜ್ಞಾನ ಬೇಡವಾ? ಸರಿ ಟೈಮ್ ಒಳಕ್ ಬರ್ಬೇಕು ಅನ್ಬಿಟ್ಟು ನಿಂತಿರೋ ಚಂದ ನೋಡು, ನಿಂತಿರೋ ಚಂದವ. ಏನ್ ಮಾಡ್ತಾ ಇದ್ದೀನಿ? ಮಣ್ಣೆಲ್ಲ ಕಿತ್ತೋದಂಗಾಗದೆ, ಎಗ್ರೋದಂಗಾಗದಲ್ಲ, ಏನಾಯ್ತು? ಸರಿ, ಜಲ್ದಿ ಬಾ. ಹ್ಞೂ, ಸರಿ ಕನ್ಸ, ಸರಿ ಕತ್ ಬಿಡಿ. ಮೀನು ಬುದ್ಧಿವಂತೆ, ಪೊಲೀಸ್ ಅವ್ರು ಏನ್ಬಿಟ್ಟು ಮಾತಾಡ್ತೀನಿ, ಸುಮ್ಮನಾಗ್ಬಿಟ್ಟವಳೆ. ಮೀನು, ಮೀನು, ಮಾತಾಡು ಮೀನು. ಪೊಲೀಸ್ ಓದಕತ್ತೆ ಪೊಲೀಸು. ಏನು ಹಂಗೆ ಸೈಲೆಂಟ್ ಆಗಿದ್ದಿ? ಮಾತಾಡು ಮೀನು, ಮೀನು. ವಾ, ಅಲ್ಲ ಏನಾಯ್ತು ಕಾಣಲ್ಲ. ಮೀನು, ಮೀನು, ಏ ಏನು ಗೊತ್ತಾಕಿಲ್ವೇನೋ ಕಣಯ್ಯ, ಅಷ್ಟು ಕೂಗ್ತಾವ್ನಿ, ಮಾತಾಡ್ದನೆಯ, ಸುಮ್ಮನೆ ನಿಂತಿರ ಚಂದ ನೋಡು. ಮೀನು, ಮೀನು, ಏ ಮೀನು, ಪೋರ್ಗಿಸ್ ಬಂದ್ಬಿಡ್ತಾರೆ, ಏನಾರು ಏರ್ಪಾಡು ಮಾಡು. ತಳ ದೊಣ್ಣೆ ಗಿಣ್ಣೆ ತರ್ಕಿರಕ್ಕೆ ಹೋಗಿದ್ದಾಳೆ ಏನೋ ಕಣಯ್ಯ. ದೊಣ್ಣೆ ಗಿಣ್ಣೆ ಏನಾರು ಏರ್ಪಾಡು ಮಾಡಿದ್ರೆ ಅವಳು ಇತ್ತಾಗೆ ಕೊಟ್ಟರೆ ಮೇಲಿಂದ ಎಸ್ತರೆ ಇತ್ತಿಂದ ಹಾಕೊಂಡು ಹತ್ಬಿಟ್ಟು ಹಿಂಗ ಉಂಟೋಗ್ಬಿಡಕೈತದೆ. ಮೀನು, ಮೀನು.
ಎತ್ತಾಗ ಹೋಗೋಣ ಈಗ. ಇತ್ತಾಗ ಹೋದ್ರೆ ಕಾಡ್ ಸಿಗ್ತದೆ, ಇನ್ನು ಇತ್ತಾಗ ಹೋದ್ರೆ ಊರು ಸಿಗ್ತದೆ. ಊರು ತಗ ಹೋಗೋದು ಬೇಡ್ದು. ಕಾಡ್ ಗಿಡ ಒಳಕೊಂಡು ಹೊಂಟೋಗೋದ ಗೊತ್ತಾಯ್ಕಿಲ್ಲ. ಅಕಸ್ಮಾತ್ ನಾ ಸಿಗಾಕೊಂಡ್ರುವೆ ನಾವು ಕಾಡು ಒಳಕೊಂಡು ಹೋಗಿ ಯಾವ್ದು ಕಿತ್ಕೊಡ್ಬೋದು. ಹಾಗೆ ಮಾಡ್ತೀನಿ. ಇವನ್ನ ನೆಚ್ಕೊಂಡ್ರೆ ಇವನು ಐಕಿಲ್ಲ. ಪೊಲೀಸವ್ರಿಗೆ ಏನೋ ಮಾತಾಡ್ತಾ ಕೂತವನೆ. ಏನು ಜ್ಞಾನ ಬೇಡವ ಇವನಿಗೆ ಜ್ಞಾನ? ತಡು, ಹೆಂಗೋ ನನ್ನ ಬಚ್ಚವಾಗಿ ಇವನಿ ಹೆಂಗಾರು ಹೋಗಿ ತಪ್ಪಿಸ್ಕೊಬಿಡಕೈತದೆ. ಇವನ್ನ ಕೈಕ ಕೂತ್ಕೊಂಡ್ರೆ ಆಯ್ಕಿಲ್ಲ. ಭಾರಿ ಖುಷಿ ಆಯ್ತು ಕಣಪ್ಪ, ಭಾರಿ ಖುಷಿ ಆಯ್ತು. ಅಲ್ಲ, ಪಾಟಿಯ ದೊಡ್ಡ ಗೇಟ ಕಾಂಪೌಂಡ ಹಾರಕೈತೈತ ನನ್ನೊಬ್ಳಿಗೆ. ಏನೋ ಸಹಾಯ ಮಾಡಿ ಪುಣ್ಯ ಕತ್ಕತನ ಕತ್ತಾಕೋ ರಮೇಶ.
ಅಲ್ಲ, ಇವ್ ನೋಡಿದ್ರೆ ನನ್ಗೆ ಯಾಕೋ ಅನುಮಾನ ಬರ್ತದಲ್ಲ. ಆಗ್ಲಿಂದ ಅವ ಇಲ್ಲೇ ನಿಂತ್ಕೊಂಡು ಒಂಚಾಗ್ತಾ ಕೂತಾನೆ. ಏನಾರು ಪ್ಲಾನ್ ಗೀನ್ ಮಾಡಿದನ ಹೆಂಗೆ? ಹೋಗಿ ಸರ್ಗೆ ಹೇಳ್ಬಿಡಣ. ಮೀನು, ಹುಷಾರಾಗಿ ಆರ್ದೆ ತಾನೆ? ನಾವು ಹುಷಾರಾಗಿ ತಲುಪ್ತಿ ತಾನೆ? ಹೆಂಗೆ ಹೋದಾ? ಏನೋ ಮಾಡ್ತಿದ್ಯಾ? ಅಯ್ಯೋ, ಪೊಲೀಸರು ಕೇಳಿಸ್ಕೊಬಿಟ್ರೆ ಹೆಂಗೋ ಕಣೆ. ನಾನೆಲ್ಲ ಹೋಗೋರು ಅನ್ಕೊಂಡ್ರೆ ಇಲ್ಲೇ ನಿಂತಾನಲ್ಲ ಇವಯ್ಯ ದರ್ದು ನನ್ನ ಮಗ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.